krishi samvahana YouTube ಚಾನೆಲ್ನ ವೀಕ್ಷಕ ಮಿತ್ರರಿಗೆಲ್ಲ ಸ್ವಾಗತ. ಮನುಷ್ಯನ ಜೀವನ ಘಟ್ಟಗಳಲ್ಲಿ ಪ್ರೌಢತ್ವಕ್ಕೆ ತಲುಪಿದಾಗ ಲೈಂಗಿಕತೆ ಜೀವನದ ಅವಿಭಾಜ್ಯ ಅಂಗವಾಗಿರುತ್ತದೆ. ಈ ಲೈಂಗಿಕ ಶಕ್ತಿ ವರ್ಧನೆಯಲ್ಲಿ ಆಹಾರ ಪಾತ್ರಗಳ ಅಂಶವು ಪ್ರಮುಖವಾಗಿರುತ್ತದೆ. ಮಾನವನ ಲೈಂಗಿಕ ತೃಷೆ ಮತ್ತು ಪೌರುಷವು ಆತನ ಜೀವಶಾಸ್ತ್ರ ಮತ್ತು ಮನಃಶಾಸ್ತ್ರದಲ್ಲಿ ಪ್ರಮುಖ ಅಂಶವಾಗಿವೆ. ಲೈಂಗಿಕತೆಯ ಪ್ರಥಮ ಆದ್ಯತೆ ವಂಶಾಭಿವೃದ್ಧಿಯಾಗಿದ್ದರೂ ಇದು ಶಾರೀರಿಕ ಆರೋಗ್ಯ, ಉದ್ರೇಕ, ಉದ್ವೇಗ, ಗುಣಮಟ್ಟದ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಲೈಂಗಿಕ ತೃಷೆಯು ಸಾಮಾನ್ಯವಾಗಿ ವಯಸ್ಸು, ಹಾರ್ಮೋನ್ ಪ್ರಮಾಣ, ಆರೋಗ್ಯ, ಒತ್ತಡದ ಜೀವನ ಮಟ್ಟ ಮತ್ತು ವೈಯಕ್ತಿಕ ಸಾಮರ್ಥ್ಯಗಳನ್ನು ಅವಲಂಬಿಸಿರುತ್ತದೆ. ಲೈಂಗಿಕ ಹಾರ್ಮೋನ್ಗಳಾದ ಟೆಸ್ಟೆಸ್ಟೆರಾನು, ಈಸ್ಟ್ರೋಜನ್ನು, ಪ್ರೊಜೆಸ್ಟರಾನ್ ಲೈಂಗಿಕ ತೃಷೆಯನ್ನು ಮಾನವನಲ್ಲಿ ಬಡಿದೆಬ್ಬಿಸುತ್ತವೆ. ಅಷ್ಟೇ ಅಲ್ಲದೆ ಮೂಳೆಗಳ ಸಾಂದ್ರತೆ, ಸ್ನಾಯುಗಳ ಗಟ್ಟಿಗೊಳಿಸುವಿಕೆ ಇವು ಕೂಡ ಪ್ರಭಾವ ಬೀರುತ್ತವೆ. ಇನ್ನು ಆರೋಗ್ಯವಂತ ಲೈಂಗಿಕತೆಯಿಂದ ಶಾರೀರಿಕ ಲಾಭಗಳನ್ನು ನೋಡುವುದಾದರೆ, ಲೈಂಗಿಕ ಚಟುವಟಿಕೆಯು ಹೃದಯ ಬಡಿತವನ್ನು ಕಾಯ್ದುಕೊಳ್ಳುವುದರ ಜೊತೆಗೆ ಸಣ್ಣ ಪ್ರಮಾಣದ ವ್ಯಾಯಾಮಕ್ಕೂ ಕಾರಣವಾಗುತ್ತದೆ. ಲೈಂಗಿಕ ಸಂತೃಪ್ತಿಯಿಂದ ಬಿಡುಗಡೆಯಾಗುವ ಎಂಡಾರ್ಫಿನ್ ಮತ್ತು ಆಕ್ಸಿಟಾಸಿನ್ ಹಾರ್ಮೋನ್ಗಳು ಶರೀರದಲ್ಲಿನ ನೋವು ನಿವಾರಕತೆ, ರೋಗ ನಿರೋಧಕ ಅಂಶಗಳು ವೃದ್ಧಿಯಾಗುವಂತೆ ನೋಡಿಕೊಳ್ಳುತ್ತವೆ. ನಿಯಮಿತ ಲೈಂಗಿಕ ಚಟುವಟಿಕೆಯು ಸ್ಥಿರವಾದ ಹಾರ್ಮೋನ್ ಪ್ರಮಾಣವನ್ನು ಕಾಯ್ದುಕೊಳ್ಳಲು ಸಹಕಾರಿ ಮತ್ತು ಗುಣಮಟ್ಟದ ನಿದ್ದೆಯ ಮೇಲೆ ಪ್ರಭಾವ ಬೀರುತ್ತದೆ. ಲೈಂಗಿಕ ಚಟುವಟಿಕೆಯು ದಂಪತಿಗಳಲ್ಲಿ ಪರಸ್ಪರ ನಂಬಿಕೆ, ಆಕರ್ಷಣೆ, ಬಾಂಧವ್ಯ, ಪ್ರೀತಿ ವಾತ್ಸಲ್ಯವನ್ನು ತರುತ್ತದೆ. ಲೈಂಗಿಕ ಶಕ್ತಿಯ ಮೇಲೆ ಪ್ರಭಾವ ಬೀರುವ ಇತರ ಅಂಶಗಳೆಂದರೆ ಮನುಷ್ಯನ ಲೈಂಗಿಕ ಶಕ್ತಿಯ ಮೇಲೆ ಆತನ ಮಾನಸಿಕ ಸ್ಥಿತಿ, ಜೀವನ ಶೈಲಿ, ವಂಶವಾಹಿನಿ ಅಂಶಗಳು, ಆಹಾರ ಪೋಷಣೆಗಳನ್ನು ಒಳಗೊಂಡ ಹಲವು ಅಂಶಗಳು ಪ್ರಭಾವ ಬೀರುತ್ತವೆ. ಅವುಗಳಲ್ಲಿ ಸೇವಿಸುವ ಆಹಾರ ಪದಾರ್ಥಗಳು ವ್ಯಕ್ತಿಯ ಲೈಂಗಿಕ ಆರೋಗ್ಯ, ಫಲವತ್ತತೆ, ಪೌರುಷತ್ವ ಒಳಗೊಂಡಂತೆ ಎಲ್ಲ ರೀತಿಯ ಬಲವನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರ ಹೊಂದಿವೆ. ಲೈಂಗಿಕ ಆರೋಗ್ಯ ಪೋಷಣೆಯಲ್ಲಿ ಕೆಲವೊಂದು ನಿರ್ದಿಷ್ಟ ಬೆಳೆಗಳನ್ನು ಗುರುತಿಸುವ ಮೂಲಕ ಲೈಂಗಿಕ ಶಕ್ತಿ ಮತ್ತು ಪುರುಷತ್ವದ ಪೋಷಣೆಗೆ ಹೇಗೆ ಪರಿಣಾಮ ಬೀರುತ್ತವೆ ಎಂಬುದು ಮುಖ್ಯವಾಗುತ್ತದೆ. ಲೈಂಗಿಕ ಆಸಕ್ತಿ ಮತ್ತು ಪುರುಷತ್ವ ಪ್ರಮುಖವಾಗಿ ಆರೋಗ್ಯ ಪೋಷಣೆಯಲ್ಲಿ ನಿರ್ದಿಷ್ಟ ಬೆಳೆಗಳನ್ನು ಗುರುತಿಸುವ ಮೊದಲು ಲೈಂಗಿಕ ಶಕ್ತಿ ಮತ್ತು ಪುರುಷತ್ವದ ಪೋಷಣೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದು ಮುಖ್ಯವಾಗುತ್ತದೆ. ಲೈಂಗಿಕ ಆಸಕ್ತಿ ಮತ್ತು ಪುರುಷತ್ವವು ಪ್ರಮುಖವಾಗಿ ಟೆಸ್ಟೆಸ್ಟೆರೋನು, ಈಸ್ಟ್ರೋಜನ್ನು ಮತ್ತು ಡೋಪಮೈನ್ ಹಾರ್ಮೋನುಗಳ ಮೇಲೆ ಹೆಚ್ಚಿನದಾಗಿ ಅವಲಂಬನೆಯಾಗಿರುತ್ತದೆ. ಕೆಲವೊಂದು ಅವಶ್ಯಕ ಪೋಷಕಾಂಶಗಳಾದ ಸತು ಅಂದರೆ ಜಿಂಕು, ವಿಟಮಿನ್ ಇ, ಅಮೈನೋ ಆಮ್ಲಗಳು ಹಾರ್ಮೋನುಗಳ ಉತ್ಪಾದನೆಯಲ್ಲಿ ಸಹಕಾರಿಯಾಗುತ್ತವೆ. ಲೈಂಗಿಕ ಅಂಗಗಳ ಉದ್ರೇಕ ಮತ್ತು ಕಾರ್ಯಕ್ಷಮತೆಗೆ ಸರಾಗವಾಗಿ ಸಾಕಷ್ಟು ಪ್ರಮಾಣದಲ್ಲಿ ರಕ್ತ ಪರಿಚಲನೆ ಅವಶ್ಯಕ. ಕಾರ್ಬೋಹೈಡ್ರೇಟು ಅಂದರೆ ಶರ್ಕರ ಪಿಷ್ಟಗಳು, ಪ್ರೋಟೀನು ಮತ್ತು ಆರೋಗ್ಯಕರ ಕೊಬ್ಬಿನ ಅಂಶಗಳು ಲೈಂಗಿಕ ಚಟುವಟಿಕೆಗಳಿಗೆ ಅವಶ್ಯಕವಾದ ಸುಸ್ಥಿರ ನಿರಂತರ ಶಕ್ತಿಯನ್ನು ಒದಗಿಸಬಲ್ಲವು. ಆಹಾರ ಪದಾರ್ಥಗಳಿಂದ ಆಂಟಿ ಆಕ್ಸಿಡೆಂಟ್ಗಳು ಮತ್ತು ಮಾನಸಿಕ ಸ್ಥಿತಿಯನ್ನು ಕಾಪಾಡಿಕೊಳ್ಳುವ ಅಂಶಗಳನ್ನು ಹೊಂದಿದ್ದು ಅವುಗಳು ಲೈಂಗಿಕ ಚಟುವಟಿಕೆ ಮೇಲೆ ಪರಿಣಾಮ ಬೀರುವಂತಹ ಮನಸ್ಸಿನ ಒತ್ತಡ ಮತ್ತು ವ್ಯಾಕುಲತೆ, ಆತಂಕವನ್ನ ಕಡಿಮೆ ಮಾಡುತ್ತವೆ. ಫೋಲೇಟು, ಸೆಲೆನಿಯಮ್ಮು ಮತ್ತು ಒಮೆಗಾ-3 ಕೊಬ್ಬಿನ ಆಮ್ಲಗಳನ್ನು ಒಳಗೊಂಡ ಆಹಾರಾಂಶಗಳು ವೀರ್ಯಾಣುಗಳ ಸಂಖ್ಯೆಯ ಹೆಚ್ಚಳ, ಅವುಗಳ ಚಲನಶೀಲತೆ, ಅಂಡಾಣು ಬೆಳವಣಿಗೆ ಮತ್ತು ಒಟ್ಟಾರೆ ಸಂತಾನಾಭಿವೃದ್ಧಿ ಚಟುವಟಿಕೆಗಳ ಮೇಲೆ ಪ್ರಭಾವ ಬೀರುತ್ತವೆ. ಈ ಮೂಲ ಮಾಹಿತಿಯೊಂದಿಗೆ ಲೈಂಗಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಆಹಾರ ಬೆಳೆಗಳ ಬಗ್ಗೆ ಒಂದಷ್ಟು ಚರ್ಚಿಸುವುದಾದರೆ, ಈರುಳ್ಳಿ ಗಂಧಕಾಂಶ ಭರಿತ ಫ್ಲೇವೋನಾಯ್ಡ್ಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿದ್ದು ರಕ್ತ ಪರಿಚಲನೆಯನ್ನು ಸುಧಾರಿಸುವಂತಹ ಕ್ಯುರ್ಸೆಬಿನ್ ಎಂಬ ಅಂಶವನ್ನು ಹೊಂದಿದೆ. ಸಾಂಪ್ರದಾಯಿಕವಾಗಿ ಭಾರತೀಯ ಮತ್ತು ಮಧ್ಯಪೂರ್ವ ರಾಷ್ಟ್ರಗಳ ಔಷಧಿಯಲ್ಲಿ ಈರುಳ್ಳಿಯನ್ನು ಸ್ವಾಭಾವಿಕ ಕಾಮೋತ್ತೇಜಕ ಎಂದು ತಿಳಿಯಲಾಗಿದೆ. ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಉತ್ಪಾದನೆಯಲ್ಲಿ ಸುಧಾರಣೆ ಮತ್ತು ಲೈಂಗಿಕ ಆಸಕ್ತಿಯನ್ನು ಅಧಿಕಗೊಳಿಸುವಲ್ಲಿ ಇದು ಪಾತ್ರ ಹೊಂದಿದೆ. ಆಮ್ಲಜನಕದ ಹರಿವು ಮತ್ತು ರಕ್ತ ಪರಿಚಲನೆಯನ್ನು ಹೆಚ್ಚಿಸುವ ಮೂಲಕ ಪೌರುಷತ್ವವನ್ನು ಹೆಚ್ಚು ಮಾಡುತ್ತದೆ. ಹಸಿ ಈರುಳ್ಳಿ ಸೇವನೆ ಅಥವಾ ಜೇನಿನೊಂದಿಗೆ ಈರುಳ್ಳಿ ರಸ ಸೇವನೆ ಲೈಂಗಿಕ ಆಸಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಇನ್ನು ಬೆಳ್ಳುಳ್ಳಿಯು ಗಂಧಕಯುಕ್ತ ಪದಾರ್ಥವಾದ ಅಲಿಸಿನ್ ಅಂಶವನ್ನು ಹೊಂದಿದ್ದು ರಕ್ತದ ಹರಿವನ್ನು ಹೆಚ್ಚು ಮಾಡುತ್ತದೆ. ಇದು ಸೆಲೆನಿಯಮ್ಮು, ಮ್ಯಾಂಗನೀಸು, ವಿಟಮಿನ್ B6 ಅಂಶಗಳಿಂದ ಸಮೃದ್ಧವಾಗಿದೆ. ಕೊಲೆಸ್ಟ್ರಾಲ್ ಅಂಶವನ್ನು ಕಡಿಮೆ ಮಾಡುವುದಲ್ಲದೆ ಆರೋಗ್ಯಕರ ರಕ್ತನಾಳ ಮತ್ತು ಉತ್ತಮ ರಕ್ತ ಸರಬರಾಜು, ಸಂತಾನ ವೃದ್ಧಿ ಅಂಗಗಳಿಗೆ ರಕ್ತ ಪರಿಚಲನೆಯನ್ನು ಖಾತ್ರಿ ಮಾಡುತ್ತದೆ. ವ್ಯಕ್ತಿಯಲ್ಲಿ ತಾಳ್ಮೆ, ಸಹನಾ ಶಕ್ತಿಯನ್ನು ಉತ್ತೇಜಿಸುತ್ತದೆ. ದಣಿವು, ಆಯಾಸವನ್ನು ಕಡಿಮೆ ಮಾಡುತ್ತದೆ. ಸಾಂಪ್ರದಾಯಿಕ ಆಯುರ್ವೇದ ಔಷಧಿಯ ಪದ್ಧತಿಯಲ್ಲಿ ಪುರುಷ ಬಂಜೆತನ ನಿವಾರಣೆಗೆ ಮತ್ತು ಲೈಂಗಿಕ ನಿಶಕ್ತಿಯ ಕಡಿಮೆ ಮಾಡುವ ಕಾರಣಕ್ಕಾಗಿ ಇದನ್ನು ಬಳಸಲಾಗುತ್ತದೆ. ಶುಂಠಿ ರಕ್ತ ಪರಿಚಲನೆಯನ್ನು ಉತ್ತೇಜಿಸುವ ಜಿಂಜರಾಲ್ ಅನ್ನು ಹೊಂದಿದೆ. ಇದು ಆಂಟಿ ಆಕ್ಸಿಡೆಂಟು ಮತ್ತು ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ರಕ್ತದ ಹರಿವನ್ನು ಹೆಚ್ಚಿಸಿ ಲೈಂಗಿಕ ನಿಮಿರುವಿಕೆಯನ್ನು ಸುಧಾರಿಸಿ ಶಕ್ತಿಯ ಮಟ್ಟ ಹೆಚ್ಚಳ, ಸ್ವಾಭಾವಿಕ ಉತ್ತೇಜಕ ಆಗಿ ಕಾರ್ಯನಿರ್ವಹಣೆ ಮಾಡುತ್ತದೆ. ಟೆಸ್ಟೋಸ್ಟೆರಾನ್ ಉತ್ಪಾದನೆಯಲ್ಲಿ ಸುಧಾರಣೆ. ಸಾಂಪ್ರದಾಯಿಕ ಚೀನಾ ಔಷಧಿಗಳಲ್ಲಿ ಶುಂಠಿಯನ್ನು ಶರೀರದ ಶಾಖ ಹೆಚ್ಚಿಸಲು ಗರ್ಭಧಾರಣೆ ಸಮಯದಲ್ಲಿ ಸುಧಾರಣೆಗೆ ಶಿಫಾರಸು ಮಾಡಲಾಗುತ್ತದೆ. ಇನ್ನು ಒಣ ಮೆಣಸಿನಕಾಯಿ ಮತ್ತು ಕಾಳು ಮೆಣಸುಗಳು ಕ್ಯಾಪ್ಸಿಸಿನ್, ವಿಟಮಿನ್ ಸಿ ಮತ್ತು ಕರೋಟಿನಾಯ್ಡ್ಗಳಂತಹ ಅಂಶಗಳಿಂದ ಸಮೃದ್ಧಿಯಾಗಿವೆ. ಇದರಿಂದ ಲೈಂಗಿಕ ಆರೋಗ್ಯದ ಮೇಲಾಗುವ ಲಾಭಗಳೆಂದರೆ ಕ್ಯಾಪ್ಸಿಸಿನ್ ಅಂಶವು ನರಗಳ ತುದಿ ಅಂದರೆ ನರಗಳನ್ನು ಉತ್ತೇಜನಗೊಳಿಸುತ್ತವೆ ಮತ್ತು ಎಂಡಾರ್ಫಿನ್ ಪ್ರಮಾಣವನ್ನು ಹೆಚ್ಚು ಮಾಡಿ ಲೈಂಗಿಕ ಸಂತಸವನ್ನು ವೃದ್ಧಿಸುತ್ತವೆ. ರಕ್ತ ಪರಿಚಲನೆಯಲ್ಲಿ ಸುಧಾರಣೆ, ನಿಮಿರುವಿಕೆ ಮತ್ತು ಪೌರುಷತ್ವ ವೃದ್ಧಿಗಾಗಿ ಸ್ವಾಭಾವಿಕ ಸಂತಾನ ನೀಡುತ್ತದೆ. ಇನ್ನು ಬಾಳೆಹಣ್ಣು ಅಧಿಕ ಪ್ರಮಾಣದಲ್ಲಿ ಅವಶ್ಯಕ ಪೋಷಕಾಂಶಗಳಾದ ಪೊಟ್ಯಾಷಿಯಮ್ಮು, ಮೆಗ್ನೀಷಿಯಮ್ಮು, ವಿಟಮಿನ್ B6ಗಳನ್ನು ಹೊಂದಿದ್ದು, ಇದರ ಕೆಲವೊಂದು ತಳಿಗಳು ಬ್ರೊಮೆಲಿಯನ್ ಕಿಣ್ವವನ್ನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹೊಂದಿರುವುದು ತಿಳಿದು ಬಂದಿದೆ. ಬಾಳೆಹಣ್ಣು ಶರ್ಕರಾ ಪಿಷ್ಟಗಳಿಂದ ಸಮೃದ್ಧವಾಗಿರುವುದರಿಂದ ಶಕ್ತಿಯ ಮಟ್ಟದ ಸುಧಾರಣೆ, ಶರೀರಕ್ಕೆ ಸಂತೃಪ್ತ ಭಾವನೆಯನ್ನು ಭರಿಸುತ್ತದೆ. ಪೊಟ್ಯಾಸಿಯಂ ಧಾತುವು ರಕ್ತದೊತ್ತಡ ನಿಯಂತ್ರಿಸುವುದರೊಂದಿಗೆ ಲೈಂಗಿಕ ಚಟುವಟಿಕೆ ನೆರವಾಗುವುದು. ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಹೃದಯದ ಆರೋಗ್ಯ ನಿರ್ವಹಣೆಗೆ ಸಹಾಯಕವಾಗುತ್ತದೆ. ಬ್ರೊಮೆಲಿಯನ್ ಅಂಶವು ಹೆಚ್ಚಿನ ಮಟ್ಟದಲ್ಲಿ ಲೈಂಗಿಕ ಆಸಕ್ತಿಯನ್ನ ಮತ್ತು ಟೆಸ್ಟೆಸ್ಟೆರಾನ್ ಹಾರ್ಮೋನ್ ಉತ್ಪಾದನೆಯನ್ನ ವೃದ್ಧಿಸಿ ಬಿಡುಗಡೆಯಾಗಲು ಸಹಕಾರಿಯಾಗುತ್ತದೆ. ಬಹಳಷ್ಟು ನಾಗರಿಕತೆಗಳಲ್ಲಿ ಬಾಳೆಹಣ್ಣು ಲಿಂಗ ಪೂಜೆಗೆ ಸಂಬಂಧಿಸಿದ ಆಕಾರ ಹೊಂದಿರುವುದರಿಂದ ಫಲವತ್ತತೆಯ ಹಣ್ಣು ಎಂದು ಗಣನೆಗೆ ತೆಗೆದುಕೊಳ್ಳಲಾಗಿದೆ. ದಾಳಿಂಬೆಯು ಆಂಟಿ ಆಕ್ಸಿಡೆಂಟ್ಗಳು, ಪಾಲಿಫಿನಾಲ್ಗಳು, ವಿಟಮಿನ್ ಸಿ ಮತ್ತು ಪೊಟ್ಯಾಸಿಯಂ ಅಂಶಗಳಿಂದ ಸಮೃದ್ಧವಾಗಿವೆ. ರಕ್ತದ ಪರಿಚಲನೆ ಮತ್ತು ರಕ್ತನಾಳಗಳ ಆರೋಗ್ಯವನ್ನು ಸುಧಾರಿಸುತ್ತದೆ. ದಾಳಿಂಬೆ ರಸ ಸೇವನೆ ಟೆಸ್ಟೆಸ್ಟೆರಾನ್ ಹಾರ್ಮೋನ್ ಮಟ್ಟದಲ್ಲಿ ಹೆಚ್ಚು ಮಾಡುವುದೆಂದು ತಿಳಿದು ಬಂದಿದೆ. ವೀರ್ಯಾಣುಗಳು ಗುಣಮಟ್ಟ ಮತ್ತು ಚಲನಶೀಲತೆಯನ್ನು ವೃದ್ಧಿಸುತ್ತದೆ. ಒತ್ತಡವನ್ನು ಕಡಿಮೆ ಮಾಡುವ ಮೂಲಕ ಲೈಂಗಿಕ ಶಕ್ತಿಯನ್ನು ವರ್ಧಿಸುತ್ತದೆ. ಕಲ್ಲಂಗಡಿ ಸಿಟ್ರಲೈನ್ ಅಂಶವನ್ನು ಹೊಂದಿದ್ದು ಶರೀರದಲ್ಲಿ ಅರ್ಜಿನೈನ್ಗಾಗಿ ಪರಿವರ್ತಿತವಾಗುತ್ತದೆ. ಲೈಕೋಪಿನ್ ಮತ್ತು ಪೊಟ್ಯಾಸಿಯಂ ಅಂಶಗಳಿಂದ ಸಮೃದ್ಧವಾಗಿದೆ. ಸಿಟ್ರುಲಿನ್ ರಕ್ತನಾಳಗಳನ್ನು ಮೃದು ಮಾಡುವ, ಸಡಿಲ ಮಾಡುವ ಒಂದು ಸ್ವಾಭಾವಿಕ ವಯಾಗ್ರದಂತೆ ಕೆಲಸ ಮಾಡುತ್ತದೆ. ಇದು ಅಂಗದ ನಿಮಿರುವಿಕೆಗೆ ಸಹಕಾರಿ ಮತ್ತು ಪೌರುಷತ್ವದ ವೃದ್ಧಿಗೆ, ಲೈಂಗಿಕ ಚಟುವಟಿಕೆಗೆ ನಡೆಯುವಾಗ ಶರೀರಕ್ಕೆ ದ್ರವಾಂಶ ಒದಗಿಸಿ ಆಯಾಸ ದಣಿವು ಆಗದಂತೆ ನೋಡಿಕೊಳ್ಳುತ್ತದೆ. ಕರ್ಬೂಜವು ಸ್ವಾಭಾವಿಕ ಸಕ್ಕರೆ, ಪೊಟ್ಯಾಸಿಯಂ, ಮೆಗ್ನೀಷಿಯಂ ಮತ್ತು ಅಮೈನೋ ಆಮ್ಲಗಳಿಂದ ಸಮೃದ್ಧವಾಗಿದೆ. ಪುರುಷತ್ವ ಅಂದರೆ ತಾಕತ್ತು ಮತ್ತು ತತ್ಕ್ಷಣದ ಶಕ್ತಿಯನ್ನು ಒದಗಿಸುತ್ತದೆ. ಇದರಲ್ಲಿರುವ ಅಮೈನೋ ಆಮ್ಲಗಳು ಲೈಂಗಿಕ ತೃಷೆ ಭಾವನೆಯನ್ನು ಮತ್ತು ಗರ್ಭಧರಿಸಲು ಸಾಧ್ಯವಾಗುವ ಸನ್ನಿವೇಶವನ್ನು ಹೆಚ್ಚು ಮಾಡುತ್ತವೆ. ಸಾಂಪ್ರದಾಯಿಕ ಯುನಾನಿ ಔಷಧಿಗಳು ಹಾಲಿನಲ್ಲಿ ನೆನೆಸಿದ ಬಾದಾಮಿ ಸೇವನೆಯನ್ನ ಲೈಂಗಿಕ ಟಾನಿಕ್ ಆಗಿ ಶಿಫಾರಸು ಮಾಡುತ್ತವೆ. ಫೆನುಗ್ರಿಕ್ ಹಾರ್ಮೋನ್ ಉತ್ಪಾದನೆಯನ್ನು ನಿಯಂತ್ರಿಸಲು ಸಹಾಯಕವಾಗಿದೆ. ಸಾಫೋನಿನ್ ಮತ್ತು ಡಯೂಸ್ಜೆನಿನ್ ವಸ್ತುಗಳನ್ನು ಹೊಂದಿದೆ. ಇದು ಕಬ್ಬಿಣ, ನಾರು ಮತ್ತು ಪ್ರೋಟೀನ್ ಅಂಶಗಳಿಂದ ಸಮೃದ್ಧವಾಗಿದೆ. ಟೆಸ್ಟೆಸ್ಟೆರಾನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಲೈಂಗಿಕ ಶಕ್ತಿಯನ್ನು ಕೂಡ ವೃದ್ಧಿಸಿ ವೀರ್ಯಾಣುಗಳ ಗುಣಮಟ್ಟ ಸುಧಾರಣೆ, ಶರೀರದಲ್ಲಿ ಶಕ್ತಿಯ ಮಟ್ಟದ ವೃದ್ಧಿ, ಆಯಾಸ ಕಡಿಮೆ ಮಾಡುವುದು ಆಗುತ್ತದೆ. ಆರೋಗ್ಯ ಪ್ರಯೋಗಗಳು ನಡೆಸುವ ಅಧ್ಯಯನ ಸುಧಾರಣೆ. ಇನ್ನು ಕೆಲವೊಂದು ಬೀಜಗಳು ಒಮೆಗಾ 3 ಕೊಬ್ಬಿನ ಆಮ್ಲ, ಸತು, ಸೆಲೆನಿನ್, ವಿಟಮಿನ್ ಹೊಂದಿರುತ್ತವೆ. ಒಮೆಗಾ 3 ರಕ್ತ ಪರಿಚಲನೆಯನ್ನು ಸುಧಾರಣೆ ಮಾಡಿ ನರಗಳ ಸೂಕ್ಷ್ಮಗ್ರಾಹಿ ಹೆಚ್ಚು ಮಾಡುವುದಾದರೆ, ವಿಟಮಿನ್ ಇ ಗರ್ಭಧಾರಣೆಗೆ ಸಹಕಾರಿಯಾಗುತ್ತದೆ. ವೀರ್ಯಾಣು ಮತ್ತು ಅಂಡಾಣುಗಳ ಬೇರೆ ರೀತಿಯು ಹಾನಿಗೊಳಗಾಗದಂತೆ ನಿಯಂತ್ರಿಸುತ್ತದೆ. ಬಾದಾಮಿಯನ್ನು ಸ್ಥಳೀಯವಾಗಿ ಅದನ್ನ ಹಾಲನ್ನು ತಯಾರಿಸಿ ಲೈಂಗಿಕ ಶಕ್ತಿ ವೃದ್ಧಿಸಲು ಮತ್ತು ಈ ವಾಲ್ನಟ್ ಅನ್ನು ವೀರ್ಯಾಣು ಚಲನಶೀಲತೆ ವೃದ್ಧಿಗೆ, ಕುಂಬಳ ಬೀಜವನ್ನು ಸತುವಿನ ಅಂಶ ಹೆಚ್ಚಿಸಲು, ಪುರುಷರ ಲೈಂಗಿಕ ಶಕ್ತಿ ವೃದ್ಧಿಗೆ ಸಹಕಾರಿಯಾಗುವುದೆಂದು ತಿಳಿದು ಬಂದಿದೆ. ಓಟ್ಸ್ ಎಲ್ ಅರ್ಜಿನೈನು, ನಾರು ಮತ್ತು ಆಂಟಿ ಆಕ್ಸಿಡೆಂಟ್ ಸಮೃದ್ಧಿ ಕ್ರಿಯೆಯಲ್ಲಿ ಭಾಗವಹಿಸುತ್ತದೆ. ಇದು ರಕ್ತ ಚಲನೆಗೆ ಸುಧಾರಣೆಯಲ್ಲಿ ಸ್ವಾಭಾವಿಕ ಕಾಮೋತ್ತೇಜಕವಾಗಿ ಗಿಡಮೂಲಿಕೆ ಔಷಧಿಗಳ ಖ್ಯಾತಿ ಹೊಂದಿದೆ. ಇದು ಶಕ್ತಿಯನ್ನು ನಿಧಾನವಾಗಿ ಬಿಡುಗಡೆ ಮಾಡಿ ಪುರುಷತ್ವವನ್ನು ವೃದ್ಧಿಸುತ್ತದೆ. ಇನ್ನು ಅವಕೆಡೋ ಅಸಂತೃಪ್ತ ಕೊಬ್ಬುಗಳನ್ನು ಪೊಟ್ಯಾಷಿಯಂ ಮತ್ತು ಫೋಲೇಟ್ಗಳಿಂದ ಸಮೃದ್ಧವಾಗಿದ್ದು ಹೃದಯ ರಕ್ತ ಪರಿಚಲನೆಗೆ ಆರೋಗ್ಯಕರವಾದ ಮತ್ತು ಉತ್ತಮ ರೀತಿಯ ರಕ್ತದ ಹರಿವನ್ನು ಖಾತ್ರಿ ಮಾಡುತ್ತದೆ. ಗರ್ಭಧಾರಣೆಯೊಂದಿಗೆ ಸಂಯೋಗ ಹೊಂದುವುದರಿಂದ ಇದನ್ನು ಬೀಜದ ಹಣ್ಣು ಎಂದು ಕರೆಯಲಾಗುತ್ತದೆ. ಸ್ಪೈನಾಚ್ ಮತ್ತು ಹಸಿರು ಸೊಪ್ಪು ತರಕಾರಿಗಳ ಪ್ರಾಮುಖ್ಯತೆ ನೋಡುವುದಾದರೆ ಇವು ಮೆಗ್ನೀಷಿಯಮ್ಮು, ಫೋಲಿಯೇಟ್ಗಳಂತಹ ನೈಟ್ರೇಟ್ಗಳಿಂದ ಸಮೃದ್ಧವಾಗಿವೆ. ರಕ್ತನಾಳಗಳಲ್ಲಿ ರಕ್ತದ ಹರಿವು ಹೆಚ್ಚಳವಿದ್ದು ಫೋಲಿಯೇಟು, ವೀರ್ಯಾಣು ಆರೋಗ್ಯ ವೃದ್ಧಿ, ಶರೀರದ ಮಾಂಸಖಂಡಗಳು, ಆಹಾರ ಜೀರ್ಣಕ್ರಿಯೆಯು ಬಿಡುಗಡೆಯಾಗುವ ಶಕ್ತಿಯ ಮೂಲವೃದ್ಧಿ. ಆಯುರ್ವೇದ ದೃಷ್ಟಿಕೋನದಲ್ಲಿ ಭಾರತದಲ್ಲಿ ಅಶ್ವಗಂಧ ಔಷಧಿಯ ಗಿಡವಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಎಳ್ಳು ಬೀಜಗಳ ಲೈಂಗಿಕ ಚಟುವಟಿಕೆಗೆ ವೃದ್ಧಿಯಲ್ಲಿ ಬಳಸಲಾಗುತ್ತದೆ. ಸಾಂಪ್ರದಾಯಿಕ ಚೀನಿ ಔಷಧಿಗಳಲ್ಲಿ ಶುಂಠಿ ಮತ್ತು ವಾಲ್ನಟ್ಗಳನ್ನು ಆರೋಗ್ಯಕರ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಬಳಸಲಾಗುತ್ತದೆ. ಮಧ್ಯ ಪೂರ್ವ ರಾಷ್ಟ್ರಗಳಲ್ಲಿ ಅಂಜೂರ, ಖರ್ಜೂರ, ದಾಳಿಂಬೆ ಪ್ರಾಚೀನ ಕಾಲದಿಂದಲೂ ಫಲವತ್ತತೆಯ ವೃದ್ಧಿಗೆ ಬಳಸಲಾಗುತ್ತದೆ. ಈ ರೀತಿಯಾಗಿ ಈ ಎಲ್ಲ ಬೆಳೆಗಳ ಆಹಾರಗಳಲ್ಲಿ ಸಮಗ್ರ ಬಳಕೆಯಲ್ಲಿರುವುದರಿಂದ ಆಹಾರ ಮತ್ತು ಚಿಕಿತ್ಸೆ, ವೈದ್ಯಕೀಯ ಮತ್ತು ಪೋಷಣ ಲಾಭಗಳು ಕಂಡುಬರುತ್ತವೆ. ಲೈಂಗಿಕ ಆರೋಗ್ಯ ಮತ್ತು ಪುರುಷತ್ವವು ಮಾನವ ಜೀವನದ ಅವಶ್ಯಕ ಅಂಗವಾಗಿದ್ದು ಇವುಗಳು ಆತ ಸೇವಿಸುವ ಆಹಾರ ಪದಾರ್ಥಗಳ ಪರಿಣಾಮಕಾರಿಯಾಗಿ ಪ್ರಭಾವಿತವಾಗಿರುತ್ತವೆ. ಆಹಾರ ಪದಾರ್ಥಗಳಾದ ಈರುಳ್ಳಿ, ಬೆಳ್ಳುಳ್ಳಿ, ಬಾಳೆ, ದಾಳಿಂಬೆ, ಖರ್ಜೂರ, ಬಾದಾಮಿ, ಹಸಿರು ಸೊಪ್ಪು ತರಕಾರಿಗಳು ಮನುಷ್ಯನ ಕಾಮತೃಷೆಯನ್ನ ಶರೀರದಲ್ಲಿ ಬಡಿದೆಬ್ಬಿಸುವುದರಲ್ಲಿ ನೇರ ಪಾತ್ರ ಹೊಂದಿವೆ. ಇವು ಅವಶ್ಯಕ ಪೋಷಕಾಂಶಗಳನ್ನು ಒದಗಿಸಿ ಹಾರ್ಮೋನ್ ನಿಯಂತ್ರಣ, ರಕ್ತ ಪರಿಚಲನೆ ಸುಧಾರಣೆ, ಶಕ್ತಿಯ ಪ್ರಮಾಣ ಹೆಚ್ಚಳ, ಒತ್ತಡ ನಿರ್ವಹಣೆ ಇಂತಹ ಕಾರ್ಯಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಎಲ್ಲ ಆಹಾರ ಪದಾರ್ಥಗಳು ನಿತ್ಯ ಜೀವನದಲ್ಲಿ ಸೇವಿಸುವುದರಿಂದ ಅವು ವೈಯಕ್ತಿಕ ಜೀವನವನ್ನು ಪ್ರೋತ್ಸಾಹಿಸುವುದಷ್ಟೇ ಅಲ್ಲ, ವಂಶಾಭಿವೃದ್ಧಿ ಮತ್ತು ಗುಣಮಟ್ಟದ ಜೀವನದ ಅವಶ್ಯಕ ಅಂಶವಾಗಿ ಸುಧಾರಣೆ ತರುವಲ್ಲಿ ಕಾರಣೀಭೂತವಾಗಿವೆ. ಇನ್ನು ಮಾಂಸಾಹಾರವನ್ನು ನೋಡುವುದಾದರೆ ಮಾಂಸ, ಮೀನು, ಮೊಟ್ಟೆ ಮತ್ತು ಡೈರಿ ಉತ್ಪನ್ನಗಳು ಅವಶ್ಯಕ ಅಮೈನೋ ಆಮ್ಲಗಳು, ಹಾರ್ಮೋನ್ಗಳ ಉತ್ಪಾದನೆಗೆ ಅವಶ್ಯಕ. ಸ್ನಾಯುಗಳ ನಿರ್ವಹಣೆಗೆ, ಸಹನಾ ಶಕ್ತಿಯನ್ನು ವೃದ್ಧಿಸುವಲ್ಲಿ ಕೂಡ ಪ್ರಯೋಜನ ಹೊಂದಿವೆ. ಆಯಿಸ್ಟರ್ ಅಂದ್ರೆ ಸಿಂಪು, ಕಪ್ಪೆ ಚಿಪ್ಪಿನ ಮೀನುಗಳು, ಕೆಂಪು ಮಾಂಸ, ಕೋಳಿ ಮಾಂಸ ಸತು ಮತ್ತು ಸೆಲೆನಿಯಂ ಅನ್ನು ಸಾಕಷ್ಟು ಪ್ರಮಾಣದಲ್ಲಿ ಹೊಂದಿರುತ್ತವೆ. ಇವು ಟೆಸ್ಟೆಸ್ಟೆರಾನ್ ಉತ್ಪಾದನೆಗೆ ಮತ್ತು ಆರೋಗ್ಯಕರ ವೀರ್ಯಾಣು ಉತ್ಪಾದನೆಗೆ ಅವಶ್ಯಕ. ಒಮೆಗಾ 3 ಕೊಬ್ಬಿನ ಆಮ್ಲಗಳು ಮೀನುಗಳಲ್ಲಿ ಸಮೃದ್ಧವಾಗಿವೆ. ಇವು ಆರೋಗ್ಯ ಮತ್ತು ರಕ್ತದ ಚಲನೆಗೆ, ರಕ್ತ ಪರಿಚಲನಾ ಅಂಗಗಳ ರಕ್ತನಾಳಗಳಿಗೆ ಸಹಕಾರಿಯಾಗಿದ್ದು ನಿಮಿರುವಿಕೆಗೆ ಸಹ ಅವಶ್ಯಕ. ವಿಟಮಿನ್ B12 ಮತ್ತು ಕಬ್ಬಿಣಾಂಶ ಲೈಂಗಿಕ ಕ್ರಿಯೆ ಸಮಯದಲ್ಲಿ ಆಯಾಸ, ದಣಿವು ಕಡಿಮೆ ಮಾಡುತ್ತವೆ. ಋಣಾತ್ಮಕ ಪರಿಣಾಮಗಳೆಂದರೆ ಸಂಸ್ಕರಿಸಿದ ಮಾಂಸ, ಕರಿದ ಪ್ರಾಣಿ ಉತ್ಪನ್ನಗಳು ಕೊಲೆಸ್ಟ್ರಾಲ್ ಶೇಖರಣೆಯ ಕಾರಣದಿಂದಾಗಿ ಲೈಂಗಿಕ ಅಂಗಗಳಲ್ಲಿ ರಕ್ತ ಚಲನೆ ಏರುಪೇರಾಗುತ್ತದೆ. ಅಧಿಕ ಕ್ಯಾಲೋರಿ ಸೇವನೆ ಕೂಡ ಲೈಂಗಿಕ ತೃಷೆಯನ್ನು ಕಡಿಮೆ ಮಾಡಿ ಅಂಗದ ನಿಮಿರುವಿಕೆ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇನ್ನು ಒಟ್ಟಾರೆಯಾಗಿ ಹೇಳುವುದಾದರೆ ಲೈಂಗಿಕ ತೃಷೆಯು ಕೇವಲ ಸಂತಾನ ವೃದ್ಧಿಯಷ್ಟೇ ಅಲ್ಲ, ಅದು ಒಟ್ಟಾರೆ ಭೌತಿಕ, ಮಾನಸಿಕ ಮತ್ತು ಆರೋಗ್ಯದ ಜೀವನಕ್ಕೆ ಅವಶ್ಯಕ. ಪ್ರಾಚೀನ ಕಾಲದಿಂದಲೂ ವಿಶ್ವದಾದ್ಯಂತ ಹಲವು ನಾಗರಿಕತೆಗಳಲ್ಲಿ ಕೆಲವು ನಿರ್ದಿಷ್ಟ ಬೆಳೆಗಳು, ಸ್ವಾಭಾವಿಕ ಆಹಾರ ಪದಾರ್ಥಗಳು ಕಾಮೋತ್ತೇಜಕ ವಸ್ತುಗಳೆಂದು ಗುರುತಿಸಲಾಗಿದ್ದು, ಅವುಗಳು ಲೈಂಗಿಕ ಶಕ್ತಿಯನ್ನು ಉದ್ರೇಕಿಸುವಲ್ಲಿ, ನಿರ್ವಹಿಸುವಲ್ಲಿ ಪರಿಣಾಮಕಾರಿ. ಆಧುನಿಕ ಪೋಷಣಾ ನಿರ್ವಹಣಾ ವಿಜ್ಞಾನವು ಹಲವು ಸಾಂಪ್ರದಾಯಿಕ ನಂಬಿಕೆಗಳಿಗೆ ಆಧಾರವಾಗಿದ್ದು, ಹಲವು ಆಹಾರ ಪದಾರ್ಥಗಳು ಜೈವಿಕ ಚಟುವಟಿಕೆ ಪದಾರ್ಥಗಳಾಗಿದ್ದು, ವಿಟಮಿನ್ನು, ಲವಣಾಂಶ, ಆಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿದ್ದು ಪರೋಕ್ಷವಾಗಿ ಲೈಂಗಿಕ ಆರೋಗ್ಯಕ್ಕೆ ಸುಧಾರಣೆಯಾಗಿವೆ. ಸಮತೋಲಿತ ಪ್ರಮಾಣದಲ್ಲಿ ಪ್ರಾಣಿ ಮೂಲ ಮತ್ತು ಸಸ್ಯ ಮೂಲದ ತರಕಾರಿ, ಹಣ್ಣು, ಬೀಜ, ನಾರಿನ ಅಂಶಭರಿತ ಧಾನ್ಯಗಳ ಸೇವನೆ ಅಗತ್ಯವಾಗಿದೆ. ನಿಯಮಿತ ವ್ಯಾಯಾಮ, ನಿದ್ದೆ, ಒತ್ತಡರಹಿತ ಜೀವನ ಲೈಂಗಿಕ ಪೌರುಷತ್ವದ ಮೇಲೆ ಪ್ರಭಾವ ಬೀರುತ್ತವೆ.